ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ಲಾಗ ಹೆಂಗೆ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇವಿ. ಸದ್ಯಕ್ಕೆ ಐದು ಗಂಟೆಗೆ ಇದ್ದೀವಿ. ಐದು ಗಂಟೆಗೆ ತಣ್ಣೀರು ಜಳಕ ನೋಡ್ರಿ, ತಣ್ಣೀರು ಜಳಕ ಮಾಡೇವಿ ಎಲ್ಲರೂ. ಬಿಸಿನೀರಲ್ಲಿ ಕೆಳಗೆ ಸಿಗ್ತಾವಂತ ನಾವು ಮತ್ತೆ ನಾವು ಮತ್ತೆ ಹೋಗ್ಬೇಕಲ್ಲ ನೆಕ್ಸ್ಟ್, ಅದು ಅದ್ರ ಸಲುವಾಗಿ ತಣ್ಣೀರ ಮಾಡಿಬಿಟ್ಟಿವಿ ಎಲ್ಲರೂ. ನಮ್ಮ ಮನೆಯವ್ರು ಇನ್ನೂ ಬಾತ್ರೂಮ್ ಸಿಂಗರ್ ಅವ್ರು ಹಾಡು ಹಾಡ್ಕೊಂತ ಜಳಕ ಮಾಡಕತ್ತಾರ. ನಮ್ದು ಮೂರು ಜನವ್ರದ್ದು ಜಳಕ ಆಗೈತಿ. ಇನ್ನೂ ದೇವಸ್ಥಾನದ ಪೂಜೆ ನಡೆಯಕತ್ತಿಲ್ಲ ಅಂತ ಅನಿಸ್ತೈತೇನೋ. ಒಟ್ನಲ್ಲಿ ಚೆಕ್ಔಟ್ ಮಾಡ್ಕೊಂಡು ಹೋಗ್ಬೇಕು. ಹೆಂಗೆ ಅನ್ಸಾಕತ್ತೆ ಹೇಳ್ರಿ ಮೂರು ಜನ? ನಮ್ಮ ಕೀರ್ತಿ ಎತ್ತಿನಿ ಭಾಳ ಚಂದ ಕಾಣ್ಸಾಕತ್ತೈತಿ, ನೈಸ್ ಮಾಡಕತ್ತಾಳ ಇದು.
ಆ.
ಇವು ರೂಮ್ ಎಲ್ಲ ಮಸ್ತ್ ಅದಾವ, ಆದ್ರ ಇದು ಬಾತ್ರೂಮ್ ಟಾಯ್ಲೆಟ್ ಏನು ಬರ್ತಾವಲ್ಲ ಸ್ಮೆಲ್ ಹೊಡ್ಯಾಕತ್ತಾವ. ಅದನ್ನ ಬಿಟ್ರೆ ಉಳ್ಕೆದೆಲ್ಲ ರೂಮ್ ಮಸ್ತ್ ಅದಾವ. ಇದನ್ನ ಹಾಕ್ಲಿಲ್ಲ. ಇದನ್ನ ಕಡೆ ಇದೊಂದು
ಇಲ್ಲ, ಅದ್ರ ಒಂದು ಇಟ್ಟೀನಿ.
ಒಟ್ಟು ಆ ಬ್ಯಾಗ್ನ ಒಂದು ಈ ಬ್ಯಾಗ್ನ ಒಂದು ಇದ್ದು ನೋಡು.
ಈ ಬ್ಯಾಗ್ನಾಗ ಇಟ್ಟಿ ಏನಕ್ಕ?
ಈ ಬ್ಯಾಗ್ನಾಗ ಇಟ್ಟೀನಿ.
ಯಾವ್ದು ಖಾಲಿ ಐತೆ ಅದ್ರಾಗ ಹಾಕು.
ಇದನ್ನ ಕೊಡ್ ದೊಡ್ಡಪ್ಪ ನಿನ್ನ ಕೈಯಂದ. ಎಷ್ಟು ತಂಪು ಥಂಡಿ ಐತೆ ಒಮ್ಮೆ. ಕೈ ಬಿಡು. ಡ್ರೆಸ್.
ನಾವು ಚೆಕ್ಔಟ್ ಮಾಡ್ಕೊಂಡು ಹೊಂಟೀವಿ ನೋಡ್ರಿ ಮತ್ತೆ.
ನಾವಿಲ್ಲೇನು ಉಳ್ಕೊಂಡಿದ್ವಲ್ಲ, ದೇವಸ್ಥಾನದ ಟ್ರಸ್ಟ್ ಟ್ರಸ್ಟ್ ವತಿಯಿಂದನೇ ಇರೋದು ಇವು ರೂಮ್ಗಳು. ಭಾಳ ಅಂದ್ರೆ ಭಾಳ ಕಡಿಮೆ ರೇಟಲ್ಲಿ ನಮಗೆ ಸಿಗ್ತಾವೆ.
ಇದಕ್ಕೆ
ಐದುನೂರು ರೂಪಾಯಿ, ಆರುನೂರು ರೂಪಾಯಿ ಇಷ್ಟರಲ್ಲಿ ನಾವು ನಾಲ್ಕು ಜನ ಆತಿ ಆರಾಮ್ಸೆ ಮಲ್ಕೋಬೋದು. ಸಿಂಗಲ್ ಡಬಲ್ ಬೆಡ್ರೂಮನ್ನು ಸಿಗ್ತಾವೆ ಇಲ್ಲಿ. ರೂಮೆಲ್ಲ ಭಾಳ ಅಂದ್ರೆ ಭಾಳ ಕ್ಲೀನಾಗಿ ಅದಾವೆ. ಆದ್ರೆ ನಾವು ಹೋದವ್ರೂ ಸ್ವಲ್ಪ ಅಷ್ಟು ನೀಟಾಗಿನ ಮೇಂಟೈನ್ ಮಾಡ್ಬೇಕು ಮೇಂಟೈನ್ ಮಾಡ್ಬೇಕಾಕೈತಿ.
ನಮಗ್ ಬಂದಿದ್ ರೂಮ್ ಒಂದ್ ನೂರ ಐವತ್ತಾರು.
ಇದು ಯಾವುದು ಬಾತ್ರೂಮ್ ಒಂದು ಬಿಟ್ಟು ಸ್ವಲ್ಪ ಸ್ಮೆಲ್ ಬರ್ತಿತ್ತು, ಅಷ್ಟು ಬಿಟ್ರೆ ಉಳ್ಕೆದೆಲ್ಲ ಓಕೆ. ಇನ್ನೊಂದು ಏನಂತಂದರೆ, ಈಗ ಬೇರೆ ಕಡೆ ನಾವು ದೇವಸ್ಥಾನಗಳಲ್ಲಿ ರೂಮನ್ನು ನೋಡಿದಾಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಸಾವಿರ, ಎರಡು ಸಾವಿರ, ಹದಿನೈದು ನೂರು ಹೀಗೆಲ್ಲ ಇರ್ತಾವೆ. ಬಟ್ ಇಲ್ಲಿ ರೀಸನಬಲ್ ರೇಟಲ್ಲಿ ಸಿಕ್ಕು ಅದೊಂದು ಖುಷಿ ಆಯ್ತು ನಮಗೆ. ಮತ್ತು ಬಿಸ್ನೀರು ಒಂದು ಸಿಗಂಗಿಲ್ಲ ಅಲ್ಲಿ ರೂಮಲ್ಲಿ, ತಣ್ಣೀರು. ಬಿಸ್ನೀರು ಬೇಕಂತಂದ್ರೆ ಮತ್ತು ಅದಕ್ಕೆ ಎಕ್ಸ್ಟ್ರಾ ಹದಿನೈದು ಹದಿನೈದು ರೂಪಾಯಿ, ಹತ್ತು ರೂಪಾಯಿನೋ ಹೇಳಿದ್ರು. ಅದು ಕೆಳಗೆ ನಾವು ಇರೋದು ತರ್ಡ್ ಫ್ಲೋರಲ್ಲಿ. ಕೆಳಗೆ ಬಂದು ನಾವು ಬಕೆಟಲ್ಲಿ ಬಿಸಿನೀರನ್ನು ಒಯ್ದು ಜಳಕ ಮಾಡ್ಗೊಡ್ದ ಅಷ್ಟು ಕಷ್ಟ ಆಕ್ಕೈತಿ. ಹಾಗಾಗಿ ನಾವು ಏನು ಮಾಡಿದ್ವಿ ಅಂದ್ರೆ, ಎಲ್ಲರೂ ಐದು ಗಂಟೆಗೆ ಎದ್ದಿದ್ವಲ್ಲ, ಐದು ಗಂಟೆಗೆ ಎದ್ದು ತಣ್ಣೀರು ಜಳಕನ ಮಾಡಿದ್ವಿ. ಬಿಸ್ನೀರು ಯಾರೂ ಮಾಡಲಿಲ್ಲ. ಈಗ ನಾವು ಜಳಕ ಮಾಡ್ಕೊಂಡು ದೇವಸ್ಥಾನದ ಕಡೆ ಹೋಗ್ತೀವಿ. ನಾವು ಏನು ಮಾಡಿದ್ವಿ ಅಂತಂದ್ರೆ, ಚೆಕ್ಔಟ್ ಮಾಡ್ಕೊಂಡನ ಆ ಕಡೆ ಹೋದ್ರಾತು, ಸುಮ್ಮನೆ ಮತ್ತು ಹೊಳ್ಳಿ ಇಲ್ಲಿಗೆ ಬರೋದು, ಹತ್ತೋದು, ಇಳಿಯೋದು ಯಾಕಂಥೇಳಿ ಎಲ್ಲ ನಮ್ಮ ಬ್ಯಾಗ್ಗಳತಿ ಎಲ್ಲನೂ ತೊಗೊಂಡು ಚೆಕ್ಔಟ್ ಮಾ ಚೆಕ್ಔಟ್ ಮಾಡ್ಕೊಳಕಂತನ ಬಂದೀವಿ. ಈಗ ಇಲ್ಲಿ ಬಂದಿಂದ ವಿಭೂತಿ ಇತ್ತು, ವಿಭೂತಿ ಹಚ್ಕೊಂಡ್ರೆ ಎಲ್ಲರೂ ವಿಭೂತಿ ಹಚ್ಕೊಂಡು ಈಗ ನಾವು ಮತ್ತು ದೇವಸ್ಥಾನದ ಕಡೆ ಹೋಕ್ಕೇವಿನ್ನ.
ಕ್ಯಾಮ್ರಾ ಬ್ಲರ್ ಯಾಕೆ ಬರಕತ್ತೈತಿ ಇದು? ಮಂಗೆಗಳದಾವ. ಅದನ್ನ ತಗೋ. ಮುಂದೆ ಅದಕ್ಕೆ ಕೈ ಬಿಡ, ಅದಕ್ಕೆ ಕೆಳಗೆ ಇಟ್ಕೊಡ್ರ ಬಾಟ್ಲಿ. ವ್ಯೂ ಹೆಂಗೆ ಕಾಣಿಸ್ತೈತೆ ನೋಡ್ರಿ.
ಜಗಜ್ಯೋತಿ ಬಸವೇಶ್ವರ ಭವನ ನಾವು ಉಳ್ಕೊಂಡಿರೋದು ವಸತಿ ಗೃಹ. ಮಂಗೆಗಳು ನೋಡ್ರಿ ಇಲ್ಲಿ, ಕೆಂಪಂಗೆ ಇಲ್ಲಿ ಅದೇನೋ ಹಣ್ಣು ತಿನ್ನಾಕತ್ತೈತಿ ಅಲ್ಲಿ ಕುಂತ್ಕೊಂಡ. ಅವೆರಡು ಜಗಳ ಮಾಡಾಕತ್ತಾವ, ಏನು ಮಾಡಾಕತ್ತಾವ. ತಾಯಿ ಮಗ, ತಾಯಿ ಮಗನ ಮಗಳು ಒಟ್ನಲ್ಲಿ.
ಅಲ್ಲಿ ಕಾರು.
ಹಾಯ್.
ಹಾಯ್. ಅಲ್ಲಿ ಕಾರು.
ಪಾಪ ಮೆಹಂದಿ ಹೆಂಗೆ ಹಚ್ಚಾರ ನೋಡ್ರಿ ಕಾಲಿಗೆ. ಯಾವ ಊರಪ್ಪಿ ನಿಮ್ದು?
ಬಹಾವಿ.
ಹಾಂ, ಡಿಸ್ಟಿಕ್
ಬಹಾವಿ. ಬಾಗಲಕೋಟೆ.
ಬಾಗಲಕೋಟೆ. ಓ,
ಬಾ ಕಾರೆಲ್ಲ. ಬಾ ಏನಾರ ಬಾ.
ಆಕೆ ಮೆಹಂದಿ ಹಚ್ಕೊಂಡಾಳ, ಮೆಹಂದಿ ಓಕೆ ಅಂತ ಬರಾಕತ್ತಾಳ ವಾಪಸ್.
ಓಯ್ ಓಯ್.
ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿರಲ್ಲ ಅವ್ರಿಗೆ ಖಂಡಿತ ಗೊತ್ತಿರ್ತೈತಿ ನಾವು ಎಲ್ಲಿ ಬಂದೇವಿ, ಎಲ್ಲಿ ಉಳ್ಕೊಂಡೇವಿ ಅಂಥೇಳಿ. ನಿನ್ನೆ ಬಂದ ಕೂಡಲೇ ನಾವಲ್ಲೇ ದರ್ಶನ ಮಾಡಿದ್ವಿ. ದರ್ಶನ ಮಾಡ್ಕೊಂಡು ಮತ್ತು ಪ್ರಸಾದ ನಿತ್ಯ ರಾತ್ರಿ ಅಲ್ಲೇ ಪ್ರಸಾದ ಮಾಡ್ಕೊಂಬಂದಿವಿ. ಬುತ್ತಿನೂ ಕಟ್ಕೊಂಬಂದಿದ್ದೆ ನಾನು, ಯಾಕಂದ್ರೆ ಹುಡುಗರನ್ನ ಕರ್ಕೊಂಬಂದು ಬಂದಿದ್ವಲ್ಲ. ಮತ್ತು ನಾವೆಲ್ಲರೂ ಹೊಸ ಪ್ಲೇಸಿಗೆ ಹೋಗ್ಬೇಕಾದ್ರೆ ನಮ್ಗೆ ಎಲ್ಲೆಲ್ಲಿ ಏನೇನು ಸಿಗ್ತೈತಿ ಸಿಗಂಗಿಲ್ಲ ಅಂತ ಗೊತ್ತಾಗಂಗಿಲ್ಲ. ಈ ಕಡೆ ಜಾಸ್ತಿ ಜಂಗಲ ಇರೋದ್ರಿಂದಾಗೆ ಇರಲಿ ಹುಡುಗರು ಅದಾರ ಅಂಥೇಳಿ ನಾನು ರೊಟ್ಟಿ, ಮೊಸರನ್ನ, ಪಲ್ಯ ಎಲ್ಲನೂ ತೊಗೊಂಬಂದಿದ್ದೆ. ಬಟ್ ಅದನ್ನು ತಿನ್ನೋಕ್ಕಾಗಲಿಲ್ಲ, ಪ್ರಸಾದನ ತಿಂದ್ವಿ, ಅದು ಖುಷಿ ಆಯ್ತು. ಬರೀ ಈಗ ದೇವಸ್ಥಾನದ ಒಳಗಡೆ ಹೋಗಿ ಸ್ವಲ್ಪ ದೇವಸ್ಥಾನ ತೋರಿಸ್ತೇನೆ ನಿಮ್ಮ ತೋರಿಸ್ತೇನೆ. ಯಾರೆಲ್ಲ ಉಳವಿ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋಗಿದ್ರಂತ ಕಮೆಂಟ್ ಮಾಡಿ ಹೇಳ್ರಿ. ಈ ಕಡೆ ಯಾರಾದರೂ ಹಿಂಗೆ ಯಾವ್ದು ಬರತ್ತೆ ನೋಡಿರಿ, ದಾಂಡೇಲಿ ಸ ದಾಂಡೇಲಿಗೆ ಹೋದ್ರಿ ಅಂದ್ರೆ ಮಿಸ್ ಮಾಡ್ಲಾರ್ದೆ ಹೋಗಿ ಬರ್ರಿ. ಅಲ್ಲಿಂದ ಏನು ಒಂದು ಫೋರ್ಟಿ ಕಿಲೋಮೀಟ್ರ್ ಐತಲ್ಲ ವೆಂಕಟೇಶ ಇದು ಉಳವಿ ದಾಂಡೇಲಿಯಿಂದ. ದಾಂಡೇಲಿಯಿಂದ ಅಷ್ಟು ಐವತ್ತರ ಐವತ್ತರ ಒಳಗಂತೂ ಐತಿ, ನಲ್ವತ್ತು ನಲ್ವತ್ತೈದು ಕಿಲೋಮೀಟ್ರ್ ಆಕೈತಿ. ದೇವಸ್ಥಾನ ಭಾಳ ಚಂದ ಐತಿ. ನಿಮ್ಗಲ್ಲೇ ಎಲ್ಲ ಥರದ ವ್ಯವಸ್ಥೆನೂ ಐತಿ, ಉಳ್ಕೊಳಕ್ಕೆ ರೂಮಿಂದು ಏನು ಕಿರಿಕಿರಿ ಆಗಂಗಿಲ್ಲ. ಮತ್ತು ಪ್ರಸಾದನೂ ದೇವಸ್ಥಾನದಾಗನ ಇರ್ತೈತಿ. ಹಾಗಾಗಿ ಹೋದ್ರಿ ಅಂದ್ರೆ ಒಂದು ಸಲ ವಿಸಿಟ್ ಕೊಟ್ಟು ಬರ್ರಿ ದೇವಸ್ಥಾನಕ್ಕೆ. ದೇವಸ್ಥಾನ ಭಾಳ ಚಂದ ಐತಿ. ಒಳಗಂದ್ರೂ ಇನ್ನೂ ಬಸ ಏನಂತಂದ್ರೆ ಬಸವನ ಮೂರ್ತಿ ಐತಿ. ಬಸ ಇದು ಏನಂತಾರೆ ಏನಂತಾರೆ ವೆಂಕಟೇಶ ಅವಕ್ಕೆ, ಬಸವಣ್ಣ ಅಂತಾರಿಲ್ಲ, ಬಸವಣ್ಣನ ಬಸವಣ್ಣನ ಮೂರ್ತಿ ಅಂತಂದರೆ ಇವು ಬಸವಣ್ಣನ ಮೂರ್ತಿ ಅಂದ್ರೆ ಈಶ್ವರಲಿಂಗ ಮತ್ತು ಬಸವಣ್ಣನ ಮೂರ್ತಿ ಐತಿ. ಅದು ಫುಲ್ ಬಂಗಾರದ ಅಂತ ಅನಿಸ್ತೈತಲ್ಲ, ಪೂರ್ತಿ ಅದು ಬಂಗಾರದನ್ನ ಐತಿ ಮೂರ್ತಿ. ಚಂದ ಐತಿ ಒಳಗಡೆ ದೇವಸ್ಥಾನ, ಗರ್ಭಗುಡಿ ಒಳಗೆ ದೇವಸ್ಥಾನ ಭಾಳ ಅಂದ್ರೆ ಭಾಳ ಚಂದ ಐತಿ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಏನಂತಂದ್ರೆ ವಿಡಿಯೋ ವಿಡಿಯೋ ಮಾಡೋಕೆ ಅಲೋ ಇರೋಂಗಿಲ್ಲ. ಯಾಕಂದ್ರೆ ಸೇಫ್ಟಿ ದೃಷ್ಟಿಯಿಂದಾಗಿ ಈ ಈ ವ್ಲಾಗರ್ಸ್ಗಳಿಗಾಗಲಿ, ಯೂಟ್ಯೂಬರ್ಸ್ಗೆ ಯೂಟ್ಯೂಬರ್ಸ್ಗಳಿಗಾಗಲಿ, ಇನ್ಸ್ಟಾಗ್ರಾಮ್ ಕ್ರಿಯೇಟರ್ಸ್ಗಾಗಲಿ ವಿಡಿಯೋ ಮಾಡೋಕೆ ಯಾವ ದೇವಸ್ಥಾನದಲ್ಲೂ ಅಲೋ ಇರೋಂಗಿಲ್ಲ. ನಾವಿಲ್ಲೇ ಫಸ್ಟ ಅರಳಿ ಮರ ಇತ್ತು, ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿದ್ವಿ. ಅರಳಿ ಮರ ಹಿಂಗೆ ಏನಾದರೂ ನಿಮ್ಮ ಮನೆ ಪಕ್ಕ ಅಥವಾ ದೇವಸ್ಥಾನ ಸಮೀಪ ಏನಾದ್ರು ದೇವಸ್ಥಾನದ ಹತ್ತಿರ ಇತ್ತಂದ್ರೆ ಆದಷ್ಟು ನೀವು ಡೈಲಿ ಅರಳಿ ಮರದ ಅರಳಿ ಮರಕ್ಕೆ ಪ್ರದಕ್ಷಿಣೆ ಹಾಕಿರಿ. ಎಷ್ಟೋ ಕಾಯಿಲೆಗಳು ದೂರ ಆಕ್ಕಾವು. ಅರಳಿ ಮರಕ್ಕೆ ನಾವು ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಇಷ್ಟಾರ್ಥಗಳು ಸಹಿತನೂ ಈಡೇರ್ತವೆ. ಯಾರಿಗಾದ್ರೂ ಗೊತ್ತಿರಲಿಲ್ಲ ಅಂದ್ರೆ ಗೊತ್ತಾತಂತ ಅನ್ಕೋತೀನಿ. ನಾವಲ್ಲಿ ಐದು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಈಗ ದೇವಸ್ಥಾನದ ಕಡೆ ಹೊಂಟೇವಿ. ಇನ್ನು ಹೋಗಿ ದೇವ್ರ ದರ್ಶನನ ಮಾಡ್ಕೊಂಬರ್ತೇವೆ. ಬಟ್ ಖುಷಿ ಆಯ್ತು ನನಗೆ ನಾವಿಲ್ಲಿ ದೇವಸ್ಥಾನಕ್ಕೆ ಬಂದಿರೋದು. ನಾವು ಹಿಂಗೆಲ್ಲಾದರೂ ಒಂದು ಟ್ರಿಪ್ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ ಅಂದ್ರೆ ಅಲ್ಲಿ ನಿಯರ್ ಯಾವುದಾದ್ರೂ ದೇವಸ್ಥಾನ ಇದ್ದು ಅಂದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ನಾ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನನ ತಗೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಮನಸ್ಸಿಗೆ ಖುಷಿ ಅಂತ ಅನ್ನಿಸ್ತೈತಿ. ಈಗ ಹೊಂಟಿ ನೋಡ್ರಿ, ಇದು ಗರ್ಭ ಗರ್ಭಗುಡಿ ದೇವಸ್ಥಾನ ಅಂದರೂ ಭಾಳ ಅಂದ್ರೆ ಭಾಳ ಚಂದ ಐತಿ. ನಿಮ್ಗೆ ಗೊತ್ತಲ್ರಿ, ಈ ಕಡೆ ಎಲ್ಲ ಉತ್ತರ ಕನ್ನಡ ಆಗಲಿ ದಕ್ಷಿ ಇದು ಉತ್ತರ ಕನ್ನಡ ಬರ್ತೈತೆ ಅಂತ ಅನ್ನಿಸ್ತು. ಉತ್ತರ ಕನ್ನಡ ಬರ್ತೈತಿ, ಯಾವ್ದು ಬರ್ತೈತಿ ನೋಡ್ರಿ, ನನಗೂ ಅಷ್ಟೊಂದು ಗೊತ್ತಿಲ್ಲ. ಉತ್ತರ ಕನ್ನಡ ಆಗಲಿ ದಕ್ಷಿಣ ಕನ್ನಡ ಆಗಲಿ ದೇವಸ್ಥಾನಗಳಂತೂ ಭಾಳ ಚಂದ ಇರ್ತಾವೆ. ಮತ್ತು ಪ್ರಸಾದದ ವ್ಯವಸ್ಥೆ ಕೂಡ ಇರ್ತೈತಿ. ಮತ್ತು ಅಷ್ಟೇ ಡಿಸಿಪ್ಲಿನ್ನು ಭಾಳ ಮೇಂಟೈನ್ ಮಾಡಿರ್ತಾರೆ. ಪರ್ಸ್ನಲಿ ನನ್ಗೆ ಅದು ಭಾಳ ಇಷ್ಟ ಆಕೈತಿ. ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಅಪೋಜಿಟ್, ಏನು ಮಾಡೋಕೆ ಆಗಂಗಿಲ್ಲ. ಅನಕ್ಷರಸ್ಥರು ಜಾಸ್ತಿ ಇರೋದ್ರಿಂದ ಆಯಿತೋ ಅಥವಾ ಹೆಂಗಂತ ಗೊತ್ತಿಲ್ಲ. ಬಟ್ ಈ ಕಡೆ ದೇವಸ್ಥಾನಗಳ ಕಡೆ ಸ್ವಲ್ಪ ಡಿಸಿಪ್ಲಿನ್ ಕಡಿಮೆ ಇರ್ತೈತಿ. ಪ್ರಸಾದ ಅಂತೂ ಕೆಲವೊಂದು ದೇವಸ್ಥಾನಗಳಲ್ಲಿ ಇರ್ತೈತಿ, ಕೆಲವೊಂದು ದೇವಸ್ಥಾನಗಳಲ್ಲಿ ಇರೋಂಗಿಲ್ಲ. ಈಗ ನಾವು ಒಳಗೆ ಹೋಗಿದ್ವಿ, ಒಳಗೆ ಹೋಗಿ ನಾ ದರ್ಶನ ತೊಗೊಂಡು ವಾಪಸ್ ಬರ್ತೇವೆ. ದರ್ಶನನೂ ಮಸ್ತ್ ಆತು ನಮ್ಗೆ ದೇವಸ್ಥಾನದ ಕಡೆ. ಇಲ್ಲಿ ಇನ್ನೊಂದು ಅಲ್ಲಿ ದರ್ಶನ ಮಾಡಕ್ಕೆ ಹೋಗಿದ್ವಲ್ಲ, ಸಿರಾ ಪ್ರಸಾದ ಇತ್ತು. ಇಷ್ಟರಿಗೆ ಪ್ರಸಾದ ಕೊಟ್ರು. ನಾವಲ್ಲಿ ಜಾಸ್ತಿ ಟೈಮ್ ನಿಂದಿರಲ್ಲ, ಹೋಗಿ ಮತ್ತು ಸ್ವಲ್ಪ ಗದ್ದಲ ಇತ್ತು, ಹೋಗಿ ದರ್ಶನ ಮಾಡ್ಕೊಂಡು ಪ್ರಸಾದ ಇಸ್ಕೊಂಡು ಬಂದೇವಿ. ಇಲ್ಲಿ ಹೊರಗೆ ಕುಂತ್ಕೊಂಡು ಇಷ್ಟರ ಪ್ರಸಾದ ತಿನ್ನಾಕತ್ತೀವಿ. ಪ್ರಸಾದ ಅಂತೂ ಮಸ್ತಿತ್ತು. ಅದು ಕೈಯಲ್ಲೇನ ಕೊ ಕೈಯಲ್ಲೇನ ಕೊಡ್ತಾರೆ, ಸಿರಾ ಇತ್ತು. ಈಗ ಇಷ್ಟರ ಆರಾಮ್ಸೆ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತಿನ್ಕೊಂಡು ಇನ್ನು ನೆಕ್ಸ್ಟ್ ಏನು ಮಾಡ್ತೇವಂತೇಳಿ ನೀವು ಪೂರ್ತಿ ವಿಡಿಯೋನ ನೋಡಿರಿ. ಖಂಡಿತ ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಇಲ್ಲಿ ಮಂಗ್ಯಗಳು ಭಾಳ ಅದಾವು, ಬಂದವರೆಲ್ಲರೂ ಹಿಂಗೆ ಹಣ್ಣತಿ ಎಲ್ಲ ಕೊಡ್ತಿರ್ತಾರೆ, ಅವಕ್ಕೆ ತೊಗೊಂಡು ತಿಂತಿರ್ತಾವೆ. ಇಲ್ಲೇ ಪ್ರ ನಾನು ದ ಅದು ಪ್ರಸಾದತಿ ತಿನ್ಕೊಂಡು ವಾಪಸ್ ನಾವಿನ್ನು ಹೊಂಟೀವಿ. ಮತ್ತು ಇಲ್ಲಿ ಮುಂದ್ಗಡೆ ಒಂದು ದೇವಸ್ಥಾನ ಕಾಣಿಸ್ತು ನಮ್ಗೆ, ಅಲ್ಲಿ ಹೋಗಿ ಬಂದ್ರೆ ಆತಂಥೇಳಿ ಈಗ ಆ ದೇವಸ್ಥಾನದ ಕಡೆ ಹೊಂಟೇವಿ.
ಇಲ್ಲಿ ಅರಳಿ ಮರ ಜಾಸ್ತಿ ಅದ, ಇದು ಜಾಸ್ತಿ ಇದಾವಂತ ಅನಿಸ್ತು. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಅಲ್ಲಿ ಮುಂದ್ಗಡೆ ನಮ್ಗೆ ದೇವಸ್ಥಾನ ಕಾಣಿಸ್ತೈತಿ. ಯಾವುದಂತಂದ್ರೆ ಅದು ಆಂಜನೇಯ ಸ್ವಾಮಿ ದೇವಸ್ಥಾನ. ಹೊರಗಡೆ ನೋಡೋಕೆ ಹೆಂಗೈತೆ ನೋಡಿರಿ, ಶ್ರೀ ಚನ್ನಬಸವೇಶ್ವರ ಮಹಾದ್ವಾರ. ಒಳಗಡೆನೂ ಭಾಳ ಚಂದ ಐತಿ ದೇವಸ್ಥಾನ ಅಂತೂ ಮಸ್ತ್ ಐತಿ. ದೇವರ ಮೂರ್ತಿಗಳು ಈಶ್ವರಲಿಂಗ ಮತ್ತು ಬಸವಣ್ಣ ಅಂತ ಹೇಳಿದ್ನಲ್ಲ, ದೇವರ ಮೂರ್ತಿಗಳಂತೂ ಎದ್ದು ಬರ್ತಾವೇನೋ ಅನ್ನೋ ಥರ ಅಷ್ಟು ದೇವಸ್ಥಾನದಲ್ಲಿ ಹೆಂಗಂತಂದ್ರೆ ಕಾ ದೇವ್ರ ಮೂರ್ತಿ ಮ್ಯಾಗ ಸಿಕ್ಕಾಪಟ್ಟೆ ಕಳೆ ಇರ್ತೈತಿ. ಈಗ ಬಸವಣ್ಣನಿಗೆ ಎಲ್ಲಾದರೂ ಹೊರಗಡೆ ಇದ್ದಾಗ ನಾವು ಕಿವಿಲಿ ಹಿಂಗೆ ನಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೋಬೇಕಂತ ಹೇಳ್ತಾರಲ್ಲ, ಹಾಗಾಗಿ ಕೆಲವರೆಲ್ಲ ಕೇಳ್ಕೊತಿರ್ತಾರೆ, ನಾನು ನೋಡೇನಿ. ಈಗ ಇನ್ನು ನೆಕ್ಸ್ಟ್ ನಾವು ಆ ದೇವಸ್ಥಾನಕ್ಕೆ ಹೋಕ್ಕೇವಿ. ನಮ್ಮ ಕೀರ್ತಿ ಹೆಂಗಂತಂದ್ರೆ ನಂದು ಚಸ್ಮಾ ಇತ್ತಲ್ಲ, ನನ್ನ ಚಸ್ಮಾನ ಹಾಕ್ಕೊಂಡು ಅವಳಿಗೆ ಫೋಟೋ ತಕ್ಕೋಬೇಕು, ಇದು ಮಾಡಬೇಕು ಅನ್ನೋ ಸಿಕ್ಕಾಪಟ್ಟೆ ಆಸೆ. ಇಲ್ಲಿ ನಾವು ಹೊರಗೆ ಬರಾನಂತಲೇ ನಾನು ಎಷ್ಟೋ ತನಕ ಇದ್ರ ಜೊತೆನೇ ಒಂದು ಅರ್ಧ ತಾಸು ನಿಂತೀವಿ ನಾವು. ನನಗೆ ಇದನ್ನ ನೋಡೋದ್ರಲ್ಲಿ ನಮ್ಮ ಗೌರಿನ ನೆನಪಾಗೋದು. ನಾನು ಹಂಗೆ ಸ್ವಲ್ಪ ಅದ್ರ ಜೊತೆ ಮಾತಾಡ್ಕೊತ ಮಾತಾಡಿ ಒಂದಿಷ್ಟು ಫೋಟೋತಿ ತಕ್ಕೊಂಡ್ವಿ. ಲಾಸ್ಟಿಗೆ ಫೋಟೋ ಹಾಕ್ತೇನೆ ನಾನು, ಮತ್ತು ಕಮ್ಯುನಿಟಿ ಪೋಸ್ಟಲ್ಲೂ ಹಾಕಿರ್ತೇನೆ. ಇನ್ನೊಂದು ಹ್ಯಾಪಿ ನ್ಯೂಸ್ ಏನಂತಂದ್ರೆ ದೇವಸ್ಥಾನದಲ್ಲಿ ನಾನು ಬಟ್ ಅದು ಏನಾಕೈತೆ ಗೊತ್ತಿಲ್ಲ, ಅದನ್ನ ಅದರಿಂದ ನಾನು ಅರ್ನ್ ಮಾಡ್ತೇನಿಲ್ಲ ಅಂತ ಗೊತ್ತಿಲ್ಲ. ನಂದು ಫೇಸ್ಬುಕ್ ಪೇಜ್ ಇವಾಗ ಒನ್ ಇಯರ್ ಒನ್ ಇಯರ್ ಬ್ಯಾಕಲ್ಲ, ಟೂ ಇಯರ್ ಬ್ಯಾಕು ಹ್ಯಾಕ್ ಆಗಿತ್ತು. ಅದು ಹ್ಯಾಕ್ ಆಗಿದ್ದಕ್ಕಾಗಿ ಹದಿನೈದು ಸಾವಿರ ರೂಪಾಯಿ ಏನೋ ಅದನ್ನ ಅಮೌಂಟ್ ಕೊಟ್ಟು ಅದು ಮಾನಿಟೈಸೇಷನ್ ಆನ್ ಆಗಿತ್ತು. ಹದಿನೈದು ಸಾವಿರ ರೂಪಾಯಿ ಕೊಟ್ಟು ಮತ್ತು ರೀಕವರ್ ಮಾಡ್ಕೊಂಡ್ವಿ. ಪಾಕಿಸ್ತಾನದವ್ರು ಏನೋ ಹ್ಯಾಕ್ ಮಾಡಿದ್ರು ಅದನ್ನು. ಆಮ್ಯಾಗೆ ಕಟ್ಟೋದು ಏನಾಯ್ತು ಅಂದ್ರೆ ಮಾನಿಟೈಸೇಷನ್ ಮಾನಿಟೈಸೇಷನ್ ಡಿಸೇಬಲ್ ಆಯ್ತು. ಡಿಸೇಬಲ್ ಆದಿಂದ ವಾಪಸ್ ಇದು ಬರಲೇ ಇಲ್ಲ. ನಾನು ಹೋಗಲಿ ಬಿಡು ಅಂಥೇಳಿ ಸುಮ್ಮನೆ ಅದೇ ಟೈಮ್ ಸರಿ ಇಲ್ಲ ಬಿಡು ಅಂಥೇಳಿ. ಬಟ್ ನಾನು ನಿನ್ನೆ ನೈಟ್ ಒಂದು ಗಂಟೆದವರೆಗೂ ಟ್ರೈ ಮಾಡಿದೆ. ಅದು ಯಾವುದೋ ಒಂದು ಟೆನ್ಷನಲ್ಲಿ ಮಾಡೇನಂತ ಅನ್ನಿಸ್ತೈತಿ. ಬಟ್ ಅದು ಲಾಗಿನ್ ಆಯ್ತು, ಏನೋ ಓಪನ್ ಆತದ. ಪಾಸ್ವರ್ಡ್ ಮತ್ತು ಫಾರ್ಗೆಟ್ ಪಾಸ್ವರ್ಡ್ ಹೊಡ್ಕೊಂಡು ಎಲ್ಲ ಇದನ್ನು ಮಾಡಿ ಓಪನ್ ಮಾಡಿದೆ ನಾನು. ನೋಡೋಣ, ಅದು ಮಾನಿಟೈಸೇಷನ್ ಆನ್ ಐತಂತ ನಾನು ಅನ್ಕೊಳಕತ್ತೀನಿ. ಬಟ್ ಗೊತ್ತಲ್ಲ ನಿಮ್ಗೆ, ನಂದು ಅಷ್ಟೊಂದು ಹೈ ಎಜುಕೇಷನ್ ಏನಾಗಿಲ್ಲ, ಗೊತ್ತಾಗಂಗಿಲ್ಲ ಅಂತ, ಅಷ್ಟೊಂದು ಏನು ಗೊತ್ತಾಗಂಗಿಲ್ಲ. ಸ್ವಲ್ಪ ನೋಡಿ ಯೂಟ್ಯೂಬ್ ವೀಡಿಯೋಸ್ ಎಲ್ಲ ನೋಡಿ ಅದನ್ನು ತಿಳ್ಕೊಂಡು ಆಮ್ಯಾಗಲ್ಲಿ ಅದು ಆನ್ ಇತ್ತಂದ್ರೆ ನಾವು ವೀಡಿಯೋಸನ್ನ ಹಾಕಿ ಹಾಕ್ತೇನೆ. ಅಲ್ಲಿ ಯೂಟ್ಯೂಬ್ ಅಷ್ಟೇನು ಇದು, ಯಾಕಂದ್ರೆ ಇಲ್ಲಿ ಇದು ಇಲ್ಲ ಅಲ್ಲಿ ಇಲ್ಲ ಅಂತಂದ್ರೆ ಸ್ವಲ್ಪ ಬೇಜಾರಾಗ್ಬಿಡ್ತೈತಿ. ಅಟ್ಲೀಸ್ಟ್ ನಾನು ಅದ್ರ ಸಂಬಂಧ ನಾನು ಏನು ಮಾಡಿದೆ, ಮತ್ತು ಹೊಸದು ಒಂದು ಐ ಡಿನ ಕ್ರಿಯೇಟ್ ಮಾಡಿಕೊಂಡೆ, ಪೇಜ್ನು ಕ್ರಿಯೇಟ್ ಮಾಡಿಕೊಂಡೆ. ಬಟ್ ಇಲ್ಲಿ ಫಾಲೋವರ್ಸ್ನು ಅದಾರ, ಮತ್ತು ಟೈಮಿಂಗ್ ಆಗಿ ಟೈಮಿಂಗ್ನು ಆಗೈತಿ, ಮತ್ತು ಮಾನಿಟೇಷ ಮಾನಿಟೈಸೇಷನ್ ಆನ್ನು ಆಗೈತಲ್ಲ, ಅದ್ರ ಸಲುವಾಗಿ. ಬಟ್ ಇದನ್ನ ಟ್ರೈ ಮಾಡಿದೆ, ಮತ್ತು ಅದು ಸ್ವಲ್ಪ ಏನೋ ಪ್ರಾಬ್ಲಮ್ ಐತೆ ಅಂತ ತೋರ್ಸಾಕತ್ತೈತಿ, ನೋಡ್ಬೇಕು. ಬಟ್ ಖುಷಿ ಆಯ್ತು ನನಗೆ. ನಾವು ಯಾವುದೋ ಒಂದು ದೇವಸ್ಥಾನಕ್ಕಾಗಲಿ ಎಲ್ಲೋ ಹೋದ್ರೂ ನಾವು ಬೇಡ್ಕೊಂಡಿರೋದನ್ನು ನಮ್ಗೆ ಈಡೇರ್ತೈತಂತ ನಾವು ಅಂದ್ಕೊಳ್ಳೋದು ಒಂದು ಕಡೆ ಸರಿ ಆದ್ರೆ, ನಾವು ನಾವು ಬೇಡ್ಕೊಂಡಿರೋದು ಈಡೇರಲಿಲ್ಲಲ್ಲಪ್ಪ ಅಂಥೇಳಿ ನಾನು ದೇವ್ರ ಮ್ಯಾಗೆ ಯಾವುದೇ ಕಾರಣಕ್ಕೂ ನಾವು ಸಿಟ್ಟು ಮಾಡ್ಕೋಬಾರ್ದು. ನಾನು ಮೊದಲೆಲ್ಲ ಹಂಗೆ ಮಾಡ್ಕೊಡ್ ಮಾಡ್ಕೋತಿದ್ನಿ. ಬಟ್ ನಾನು ಇವಾಗ ಹೆಂಗಂತಂದ್ರೆ ಎಲ್ಲನೂ ಕ್ಯಾಲ್ಕುಲೇಟ್, ಅದನ್ನ ಎಲ್ಲನೂ ಯೋಚನೆ ಮಾಡಿ ಪ್ರ ಯಾವ ಅಂದ್ರೆ ನಾನು ಈ ದೇವಸ್ಥಾನಕ್ಕೆ ಹೋಗಿ ಬಂದಿಂದ ನನ್ನ ಲೈಫಲ್ಲಿ ಏನೆಲ್ಲ ಆಯಿತು, ಏನೆಲ್ಲ ಆಗಿಲ್ಲ ಅಂಥೇಳಿ ಅದನ್ನೆಲ್ಲನೂ ಲೆಕ್ಕಾಚಾರ ಹಾಕಿ ನೋಡಿದಾಗ ಅಲ್ಲಿ ನಮ್ಗೆ ಜಾಸ್ತಿ ಪ್ಲಸ್ ಪಾಯಿಂಟ್ ಅಂದ್ರೆ ನಮ್ಮ ಲೈಫಲ್ಲಿ ಜಾಸ್ತಿ ಹ್ಯಾಪಿನೆಸ್ಸನ್ನು ಸಿಕ್ಕಿರ್ತೈತಿ. ಇದನ್ನು ಯಾರಾದರೂ ನೀವು ಲೆಕ್ಕ ಮಾಡಿರ್ ಅಂದ್ರೆ ಯೋಚನೆ ಮಾಡಿರಲಿಲ್ಲ ಅಂದ್ರೆ ಮಾಡಿ ನೋಡಿರಿ. ನಾನು ಇವು ಟ್ರಿಪ್ ಲಾಗ್ ಮುಗಿದಿಂದ ಕೆಲವೊಂದಿಷ್ಟು ಇದು ಮಂತ್ರಾಲಯದ ರಾಯರ ದರ್ಶನದ ಬಗ್ಗೆ ಕೆಲವು ಕೆಲವೊಬ್ರು ಕಮೆಂಟ್ ಅತಿ ಹಾಕಿರಿ, ಅದ್ರ ಬಗ್ಗೆ ನಾನು ಉತ್ತರ ಕೊಡ್ತೀನಿ. ಇಲ್ಲಿ ಅಲ್ಲಿ ದರ್ಶನ ಮಾಡ್ಕೊಂಬಂದಿವಿ. ದರ್ಶನ ಮಾಡ್ಕೊಂಬಂದ ನಂತರ ಹಂಗೆ ಒಂದು ಯೂಟ್ಯೂಬ್ ಅಥವಾ ಆಗಲಿ ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಫೇಸ್ಬುಕ್ ಆಗಲಿ ಯಾವುದಕ್ಕಾದ್ರೂ ಒಂದು ರೀಲ್ಸ್ ಮಾಡಿದ್ರೆ ಆತಂತೇಳಿ ಹಂಗೆ ನಾನು ನಮ್ಮ ಮನೆಯವರು ಸುಮ್ಮ ಬರಾಕತ್ತೀವಿ. ದೇವಸ್ಥಾನ ಎಲ್ಲ ಸುಮ್ಮ ಬರಾಕತ್ತೀವಿ. ಅದಕ್ಕೆ ಯಾವುದಾದ್ರೂ ಒಂದು ಸಾಂಗ್ ಇಟ್ರೆ ಇಟ್ರೆ ಆತಂತೇಳಿ ನಾನು ಡ್ರೆಸ್ ಹಾಕ್ಕೊಂಡೇನಲ್ಲ, ಈ ಡ್ರೆಸ್ಸಿನ ಬಗ್ಗೆ ಕೆಲವರು ಕೇಳ್ಬೋದು. ನಾನು ಬರ್ತಡೇ ಬರ್ತಡೇ ಲಾಗಲ್ಲಿ ಅಥವಾ ವೆ ಆ್ಯನಿವರ್ಸರಿ ಲಾಗಲ್ಲಿ ಏನೋ ಹಾಕ್ಕೊಂಡೇನು. ಇದು ಲೆಹೆಂಗಾ, ಲೆಹೆಂಗಾನ ನಾನು ಗೌನ್ ಥರ ವೇರ್ ಮಾಡೇನಿ. ಅದು ಬ್ಲೌಸ್ ಹೆಂಗಂತಂದ್ರೆ ಸ್ಲೀವ್ಲೆಸ್ ಇತ್ತು ಒಂದು ಸೈಡ, ಬಟ್ ನಾನು ಅದನ್ನು ಒಂದು ಅಲ್ಲೇ ಬ್ಲೌಸ್ದೊಳಗಿಂದ ಒಂದು ಸೈಡ್ ತಕ್ಕೊಂಡು ಅದನ್ನು ಸ್ಲೀವ್ ಅಟ್ಯಾಚ್ ಮಾಡ್ಕೊಂಡೇನಿ. ಈಗ ಅಲ್ಲಿ ದರ್ಶನ ಮಾಡ್ಕೊಂಡು ಬಂದಿಂದ ಇಲ್ಲಿ ಏನಾದರೂ ತೊಗೊಂಡ್ರಾಯ್ತು, ಪಳಾರತಿ ಏನಾರ ತೊಗೊಂಡ್ರಾಯ್ತು. ಈಗ ಒಂದೊಂದು ದೇವಸ್ಥಾನದ ಕಡೆ ಒಂದೊಂದು ಥರ ವಿಶೇಷತೆ ಇರ್ತೈತಲ್ಲ, ಹಾಗಾಗಿ ಏನಾದರೂ ಸ್ಪೆಷಲ್ ಅನ್ಸಿದ್ರೆ ತೊಗೊಂಡ್ರಾತು ಅಂಥೇಳಿ ಬಂದೀವಿ ನಾವೀಗ.
ನನಗೆ ಗೊತ್ತಿರೋ ಪ್ರಕಾರ ಉಳವಿ ಅಂತಂದ್ರೆ ಉಳವಿಯಲ್ಲಿ ಒಂದು ಸ್ಪೆಷಲ್ ಬಳೆ ಸಿಗ್ತಾವೆ, ಗಾಜಿನ ಬಳೆ. ನನಗೆ ಒಂದು ಈಶ್ವರಲಿಂಗ ಬೇಕಾಗಿತ್ತು. ಇನ್ನೇನು ಶಿವ ಶಿವರಾತ್ರಿ ಬಂತಲ್ಲ, ಹಾಗಾಗಿ ಈಶ್ವರಲಿಂಗನ ಯಾವ್ದು ತೊಗೊಂಡ್ರೆ ಬೆಸ್ಟ್ ಅಂತ ಹೇಳ್ರಿ. ನಾನಿಲ್ಲೇ ಈಶ್ವರಲಿಂಗ ತೊಗೊಲಿಲ್ಲ, ನಾನು ನೋಡಿದೆ. ನನಗೆ ನಮ್ಮ ಜಗಲಿ ಸಣ್ಣದೈತಲ್ಲ, ಹಾಗಾಗಿ ನನ್ಗೆ ಇದು ದೇವ್ರ ಫೋಟೋಗಳಾಗಲಿ ಹಿಂಗೆ ಮೂರ್ತಿಗಳಾಗಲಿ ಸಣ್ಣವನ್ನ ಬೇಕು. ಸಣ್ಣವು ತೊಗೊಂಡು ನನ್ಗೆ ಯಾಕೇನೋ ದೊಡ್ಡವು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಸಣ್ಣವು ಅಂತಂದ್ರೆ ನಂಗೆ ಭಾಳ ಇಷ್ಟ ಆಕ್ಕವೆ. ಬಟ್ ತೊಗೋಬೇಕು ಅದನ್ನು ಯಾವ ದಿನ ಹೆಂಗೆ ಯಾವ ಟೈಮಲ್ಲಿ ತೊಗೋಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ನಮ್ಮ ಮನ್ಯಾಗ ಶಿವ ಶಿವ ಶಿವಲಿಂಗ ಇಲ್ಲ. ಶಿವ ನನ್ಗೆ ಶಿವ ಅಂದ್ರೆ ಭಕ್ತಿ ಮತ್ತು ಪ್ರೀತಿ ಕೂಡ. ಬಟ್ ಈಗ ನನ್ನ ಮಂತ್ರಾಲಯಕ್ಕೆ ಹೋಗಿ ಬಂದಿಂದ ರಾಯರನ್ನ ನಾನು ಜಾಸ್ತಿ ನೆನೆಸೋದು. ಬಟ್ ಆದರೂ ನನ್ಗೆ ಹೆಂಗಂತಂದ್ರೆ ಪರಮೇಶ್ವರ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಇಲ್ಲಿ ನಾವು ಬಂದೀವಲ್ಲ, ಇಲ್ಲೆಲ್ಲ ನೋಡಿರಿ ಬಿದ ಬಿದಿರು ಬಿದಿರಿಲೆ ಇದನ್ನು ಮಾಡಿದ್ದು ಶೋಕೇಶ್ ಎಲ್ಲ ಎಷ್ಟು ಮಸ್ತ್ ಮಸ್ತ್ ಇದ್ದು, ಬಟ್ ರೇಟ್ ಕೂಡ ಅಷ್ಟು ಜಾಸ್ತಿನೇ ಇದ್ದು. ಇದು ನನ್ಗೆ ಇಷ್ಟ ಆಯ್ತು. ನಾನು ಜಾಸ್ತಿ ಎಲ್ಲಿ ಹೋದ್ರೂ ಏನು ತರಕ್ಕೆ ಹೋಗಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಮನ್ಯಾಗೆಲ್ಲ ಇರೋದ್ರಿಂದಾಗೆ ಬೇಡ ಖರ್ಚು ಮಾಡೋದು ಅಂಥೇಳಿ ಅಂತ ಅನಿಸ್ತತಿ. ಆದ್ರೆ ನೋಡೋಕಂತೂ ಒಂದಕ್ಕಿಂತ ಒಂದು ಮಸ್ತಿದ್ದು, ಎಲ್ಲ ಥರ ಇದ್ದು, ಯಾವುದನ್ನು ತೊಗೋಬೇಕು ಯಾವುದನ್ನು ಬಿಡಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಇದ್ವಿ ನಾವು. ಅಂದ್ರೆ ತೊಗೋಬೇಕಂತ ಅನ್ನೋದಕ್ಕಿಂತ ನಾನು ನೋಡಬೇಕು ಮತ್ತು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಬೇಕು. ನೀವು ಏನಾದರೂ ಹೋದಾಗ ನೀವು ನಿಮ್ಗೆ ಇಷ್ಟ ಆದ್ರೆ ನೀವು ತೊಗೋತೀರ ಅನ್ನೋ ಒಂದು ರೀಸನಿಂದಾಗಿ ನಾನು ಇಲ್ಲಿ ಬಂದು ವಿಡಿಯೋಸ್ ಮಾಡಿದೆ. ಇವು ನೋಡಿರಿ, ಇವು ಏನಂತಾರೆ ಬಾತ್ಕೋಳಿ ಅಂತೀವಿ ನಾವು, ಬಾತ್ಕೋಳಿ ಶೇಪಲ್ಲೆಲ್ಲ ಡಿಸೈನಲ್ಲಿ ಎಷ್ಟು ಚಂದ ಚಂದ ಅದಾವ ಒಂದು, ಸಿಕ್ಕಾಪಟ್ಟೆ ಮಸ್ತ್ ಅದಾವೆ. ಬ್ಯಾಗ್ ಆಗಲಿ ಅವೆಲ್ಲ ನನಗೆ ಇವು ಬುಟ್ಟಿಗಳೆಲ್ಲ ಇಷ್ಟ ಅದು, ಭಾಳ ಅಂದ್ರೆ ಭಾಳ ಇಷ್ಟ ಅದು. ಬಟ್ ರೇಟ್ ನನಗೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಸ್ವಲ್ಪ ಅಂದ್ರೆ ರಿಚ್ ಇದ್ದವರಿಗೆ ಓಕೆ, ರೀಸನಬಲ್ ರೇಟ್ ಅಂತ ಅನ್ನಿಸ್ಬೋದೇನೋ. ನಾವು ತೊಗೊಳೋದಿದ್ರೆ ಬಾರ್ಗಿನ್ ಮಾಡಿ ತೊಗೋಬೋದು. ಬಟ್ ನಾವು ಅಲ್ಲಿ ಏನು ತೊಗೊಳ್ಳಿಲ್ಲ, ತೊಗೊಳಂಗಿಲ್ಲಲ್ಲ, ಹಾಗಾಗಿ ನಾನು ಏನು ರೇಟ್ ಕೇಳಕ್ಕೆ ಹೋಗಲಿಲ್ಲ. ಸುಮ್ಮನೆ ರೇ ರೇಟ್ ಕೇಳಿ ಹಂಗೆ ಬರಬಾರ್ದು ಅನ್ನೋ ಒಂದು ರೀಸನಿಂದಾಗಿ. ಮತ್ತು ಇಲ್ಲಿ ಕೂದಲ್ಗೆ ಹಾಕ್ಕೊಳ್ಳೋವೂ ಅದಾವೆ ನೋಡಿರಿ.
ಇದರ್
ಇಲ್ಲಿ ಬಂದ್ರೆ ಅಂದ್ರೆ ಯಾರಿಗಾದ್ರೂ ಇಷ್ಟ ಆದರೆ ತಗೋರಿ, ಮಸ್ತ್ ಅದಾವೆ. ನಿಮ್ಗೆ ಎಲ್ಲ ಥರದ್ದು ಸಿಗ್ತಾವೆ ನೋಡ್ರಿ ಇಲ್ಲಿ. ಕೊಡಿ.
ಮಸ್ತ್ ಅದಾವಲ್ಲ. ಹ್ಮ್ ಬಳಿ ನೋಡಿ.
ಬಳಿ ಹೆಂಗೆ ಡಜನ್ ರೀ? ಇವ್ರಿ ಇವನ್ ಕೊಡ್ಬರ್ರಿ, ರೇಟ್ ಕೊಡ್ಬರ್ರಿ. ನಾವೀಗ ಉಳ್ವಿಲಿ ಈ ಥರದ ಬಳಿ ಸ್ಪೆಷಲ್ ನೋಡ್ರಿ, ಹಾಗಾಗಿ ನಾನು ರೆಡ್ ಬಳಿ ತಗೊಳಕ್ ದೊಡ್ಡ ಸೈಜ್ ಎರಡು ಎಂಟು ಬೇಕು, ಪೂರ್ತಿ ದೊಡ್ಡ ಸೈಜ್. ಹಾಕೊಂಡು ನೋಡ್ರಿ. ಅಂದ್ರೆ ಹಾ ಈ ಹಾಕೊಳ್ಳೋ ಮುಂದೆ ಹೊಕ್ಕವ್ರು ಬಿಚ್ಚಬೇಕಾದ್ರೆ ನಾವು ಹೊಲ್ದಾಗ ಕೆಲಸ ಮಾಡೋರ್ರಿ ಎಲ್ಲ ಬಿಡಿಸಿದ್ರಿ ಅಂದ್ರೆ ಹೊಕ್ಕವ್ರು ಬಿಚ್ಚಬೇಕಾದ್ರೆ ಹೊಡಿತಾವ್ರಿ. ಇದಕ್ಕಿಂತ ದೊಡ್ಡ ಸೈಜ್ ಇದ್ರಿ ನೋಡ್ರಿ, ಇದು ಫುಲ್ ದೊಡ್ಡ ಸೈಜ್ ರೀ. ಮೂವತ್ತು ರೂಪಾಯಿ ಡಜನ್ ರೀ. ನಲ್ವತ್ತು ಮೂವತ್ತು ಯಾವ್ದು ಅಂದ್ರೆ ಸರಿ. ನಮ್ದು ರೀ ರಾಮದುರ್ಗ. ಮತ್ತೆ ಒಳಗತ್ತೆ ಇಲ್ರಿ ಎರಡು ಇತ್ತಿಂದ್ರ ರೀ. ಹಾಂ, ಇದಕ್ಕಿಂತ ದೊಡ್ಡದು ಕೊಡ್ರಿ, ಅವನ ತೊಗೊಂಬರ್ರಿ ನೋಡಿ. ಕೈ ಭಾಳ ಬಿಡಿಸ್ತದ ನೀವು. ನಿಮ್ಗೆ ಯಾವ ಕಲರ್ ಬೇಕಾ ದೇವಿ? ನೀವು ಇವನು ಕೆಂಪು ತಗೋತೀಯ? ಹಾಂ, ನಾಷ್ಟ ಮಾಡಕ್ಕಂತ ಬಂದೀವಿ ನೋಡ್ರಿ.
ಸೌಂಡ್ ಕಡಿಮೆ ಇಡಿ ನಟ್. ನಾ ನಾವು ಇದು ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿ ಬಳೆ ಐತಿ ತೊಗೊಂಡು ಫಳಾರತಿ ತೊಗೊಂಡು ಇಲ್ಲಿ ನಾಷ್ಟ ಮಾಡಕ್ಕೆ ಬಂದೀವಿ. ನಾ ಅಲ್ಲಿ ದೇವ್ರ ಪ್ರಸಾದ ದೇವಸ್ಥಾನದಾಗ ಎಂಟೂವರೆಯಿಂದ ನಾಷ್ಟ ಶುರು ಆಕೈತಿ. ಎಂಟೂವರೆಯಿಂದ ಒಂಬತ್ತುವರೆ ಅಥವಾ ಹತ್ತು ಗಂಟೆ ಏನೋ ಟೈಮಿಂಗ್ ಇತ್ತು. ನಾವು ಮತ್ತೆ ಮುಂದೆ ಹೋಗ್ಬೇಕಿತ್ತಲ್ಲ, ಹಾಗಾಗಿ ಇಲ್ಲೇ ಹೋಟೆಲ್ದಾಗ ನಾಷ್ಟ ಮಾಡಿದ್ರೆ ಆತು ಅಂಥೇಳಿ ನಾಷ್ಟ ಮಾಡಾಕತ್ತೀವಿ. ನಾನು ಇಡ್ಲಿ ತೊಗೊಂಡೆ, ಅವ್ರು ಮೂರು ಜನ ಪುರಿ ಹೇಳಿದ ಪುರಿ ಹೇಳಿದ್ರು. ಅವ್ರು ಪುರಿಗೋಸ್ಕರ ವೇಟ್ ಮಾಡಾಕತ್ತಿದ್ರು. ಫಸ್ಟ್ ನಾವು ಏನೋ ತೊಗೊಂಡ್ರು ಏನು ಮಾಡ್ತೇವೆ ಅಂತಂದ್ರೆ ಶೇರ್ ಮಾ ಎಲ್ಲರೂ ಶೇರ್ ಮಾಡ್ಕೊಂಡು ತಿಂತೀವಿ ನಾವು. ನಿನ್ನೆ ಅಲ್ಲಿ ಪಾನಿಪುರಿ ತೊಗೊಂಡಿದ್ವಲ್ಲ, ಅದಕ್ಕೊಬ್ರು ಕಮೆಂಟ್ ಹಾಕಿದ್ರು, ಅಯ್ಯೋ ಆ ಹುಡುಗರ್ಕಿಂತ ನೀವೇ ಜಾಸ್ತಿ ತಿಂತೀರ ತಿಂತೀರಲ್ಲ ಅಂತೇಳಿ. ಕೆಲವ್ರು ಹೆಂಗೆ ಅಂತಂದ್ರೆ ಕಮೆಂಟ್ ಹಾಕ್ಬೇಕು ಒಟ್ನಲ್ಲಿ ಕಮೆಂಟ್ ಹಾಕಿಬಿಡೋದು, ಅದು ಇನ್ನೊಬ್ರಿಗೆ ಹೆಂಗೆ ಅನಿಸ್ತೈತಿ ಏನು ಅನಿಸ್ತೈತಿ ಹರ್ಟ್ ಆಕೈತಿ ಅನ್ನೋ ಕಾಮನ್ ಸೆನ್ಸ್ ಸಹಿತ ಇರೋಂಗಿಲ್ಲ. ಅವರಿಗೆಲ್ಲ ಬೇರೆಯವ್ರ ಮಕ್ಕಳಿಗೆ ಒಂದು ತುತ್ತು ಅನ್ನ ಹಾಕೋ ಯೋಗ್ಯತೆ ಇರೋಂಗಿಲ್ಲ. ಅಂಥವರೆಲ್ಲ ಬಂದು ಇಲ್ಲಿ ನಮಗೆ ಕಮೆಂಟ್ ಹಾಕ್ತಾರೆ. ನಮ್ಮ ಮನೆಯವ್ರಿಗೆ ಅದನ್ನ ಹೇಳಿದೆ, ತಿನ್ನು ವೆಂಕಟೇಶ, ಇದ್ರೊಳಗೂ ತಿನ್ನು, ಎಲ್ಲದರೊಳಗೂ ತಿನ್ನು, ಎಲ್ಲರೂ ಶೇರ್ ಮಾಡ್ಕೊಂಡು ತಿನ್ನೋಣ, ಅದ್ರಾಗ ಏನೈತೆ ಅಂತ ಹೇಳ್ತೇನೆ ಹೇಳ್ತಿರ್ತೇನೆ ನಾನು. ನಮ್ಮ ದೇವಿಗೂ ತಿನ್ನು ಅಂತಂದೆ, ಆಕೆ ತಿಂದಳು. ನಮ್ಮ ಕೀರ್ತಿನ ತಿನ್ನಲಿಲ್ಲ. ಮತ್ತು ನಮ್ಮ ಮನೆಯವ್ರು ಇಲ್ಲ ಸ್ವಲ್ಪ ತಿನ್ನು ಅಂತೇಳಿ ಅಂತಂದೆ. ನನಗೆ ಸಿಂಗಲ್ ಇಡ್ಲಿ ಬೇಕಾಗಿತ್ತು, ಬಟ್ ನಮ್ಮ ಮನೆಯವ್ರು ಡಬಲ್ ಒಂದು ಪ್ಲೇಟ ಹೇಳಿಬಿಟ್ಟಿದ್ರು. ಆದ್ರೆ ಇಲ್ಲಿ ಶೇಂಗ ಇದು ಚಟ್ನಿ ಮತ್ತು ಸಾಂಬಾರು ಸಿಕ್ಕಾಪಟ್ಟೆ ರುಚಿಯಾಗಿತ್ತು. ನನಗೆ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಇಷ್ಟ ಆತು. ಅವ್ರು ನೋಡಿರಿ, ಅವರು ಒಂದೊಂದು ಪ್ಲೇಟ್ ಪೂರಿನ ತೊಗೊಂಡ್ರು. ಇಲ್ಲ ಇಷ್ಟರಿಗೆ ಸಿಂಗಲ್ ಹೇಳಬೇಕಿಲ್ಲ ಅಂತೇಳಿ ಅಂತಂದೆ. ಇಲ್ಲ ಹೊಟ್ಟೆ ತುಂಬ ತಿನ್ಕೊಲ್ ಬಿಡು, ಮತ್ತು ಇನ್ನು ಹೋಗ್ಬೇಕಾದ್ರೆ ನಮ್ದು ಎಷ್ಟೊತ್ತಾಕೈತೆ ಏನೋ ಅಂಥೇಳಿ. ನಾವು ಹಿಂಗೆ ಎಲ್ಲಾದರೂ ಸ್ಪೆಷಲ್ ಪ್ಲೇಸಿಗೆ ಹೋದೆ ಅಂತ ಹೋದ್ವಿ ಅಂತಂದ್ರೆ ಅಲ್ಲಿ ಏನು ಸ್ಪೆಷಲ್ ಇರ್ತೈತೆ ಅಂತ ತಿನ್ನೋಕೆ ಇಷ್ಟಪಡ್ತೀವಿ. ಊಟದ ಬಗ್ಗೆ ಯಾರೋ ಏನೋ ಕಮೆಂಟ್ ಹಾಕ್ಬೇಕಾದ್ರೆ ನೋಡಿ ಯೋಚನೆ ಮಾಡಿ ಕಮೆಂಟ್ ಹಾಕ್ರಿ. ಯಾಕಂದ್ರೆ ನಮ್ಗೆ ಗೊತ್ತಿರ್ತೈತಿ ಯಾರು ಎಷ್ಟು ತಿಂತಾರೆ, ಯಾರು ಎಷ್ಟಿಲ್ಲ, ಯಾರಿಗೆ ಎಷ್ಟು ಕೊಡಬೇಕು ಎಷ್ಟಿಲ್ಲ ಅಂತೇಳಿ. ಯಾರೋ ಆಗಲಿ ಹೊಟ್ಟೆ ಹಿಡಿಸಿದಷ್ಟು ತಿನ್ನೋಕಾಕೈತಿ, ಅದನ್ನು ಮೀರಿ ನಾವು ಜಾಸ್ತಿ ತಿಂದ್ರೆ ವಾಂತಿ ಮಾಡ್ಕೋಬೇಕಾಕೈತಿ. ಅದನ್ನು ಅರ್ಥ ಮಾಡ್ಕೊಂಡು ಕಮೆಂಟ್ ಹಾಕ್ರಿ. ನಾವಿಲ್ಲೇ ಕೆಲವೊಂದಿಷ್ಟು ಫೋಟೋನ ತಗೊಂಡಿದ್ವಿ, ಅವನ್ನ ಫೋಟೋನ ನಿಮ್ಮ ಜೊತೆ ಶೇರ್ ಮಾಡಾಕತ್ತೆ ಶೇರ್ ಮಾಡಾಕತ್ತೀನಿ. ಇವತ್ತಿನ ವ್ಲಾಗ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗಿರ್ತಾವಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಗೆ ಇದರಲ್ಲಿ ಯಾವ ಫೋಟೋ ಭಾಳ ಇಷ್ಟ ಆಯ್ತಂತ ಹೇಳ್ರಿ. ಇಲ್ಲಿ ನಾವು ಫೋಟೋ ತಗೋಬೇಕಾದ್ರೆ ನಮ್ಮ ಕೀರ್ತಿ ಹೆಂಗಂತಂದ್ರೆ ಅವಳ ಸ್ಮೈಲ್ ಎಷ್ಟು ಚಂದ ಐತೆ ಅಂತಂದ್ರೆ ನಮ್ಮ ಅಂದಾನ ಜಾಸ್ತಿ ಮಾಡಿಸೋದನ್ನು ಮಾಡೋ ಮಾಡಿಸೋದೇ ನಮ್ಮ ಸ್ಮೈಲ್ ನೋಡಿರಿ. ಮುಖದಲ್ಲಿ ಯಾವಾಗಲೂ ಸ್ಮೈಲ್ ಇರ್ಬೇಕು. ಕೆಲವ್ರು ಯಾವಾಗಲೂ ಗಂಡು ಮುಖ ಹಾಕ್ಕೊಂಡೇ ಇರ್ತಾರೆ, ಅವ್ರು ಏನು ಎಫರ್ಟ್ ಹಾಕಿದ್ರೂ ಫೋಟೋ ಒಂಚೂರು ಚಂದ ಬರೋಂಗಿಲ್ಲ. ನನಗೆ ಇಷ್ಟ ಆಗೋದಂದ್ರೆ ನಮ್ಮ ಕೀರ್ತಿ ಸ್ಮೈಲ. ಅವಳದ್ದು ಸ್ಮೈಲ್ ಎಷ್ಟು ಮಸ್ತ್ ಐತೆ ಅಂದ್ರೆ ಮತ್ತು ಫೋಟೋಕ್ಕೂ ಏನು ಸಖತ್ತಾಗಿ ಪೋಸ್ ಕೊಡ್ತಾಳೆ ಗೊತ್ತೇನು ರೀ. ಕೆಲವೊಂದಿಷ್ಟು ಫೋಟೋ ಅದಾವು ಫೋನ್ ಸ್ಟೋರೇಜ್ ಆಕೈತೆ ಅಂತೇಳಿ ನಾನು ಡಿಲೀಟ್ ಮಾಡೀನಿ ಅವ್ರ ಪಪ್ಪನ ಫೋನಿಗೆ ಬಿಟ್ಟು. ಇಲ್ಲೇ ಹೊರಗಡೆ ಬಂದ ಎಲ್ಲರೂ ಫೋಟೋ ತಗೊಂಡ್ವಿ ಒಬ್ಬೊಬ್ಬರ ಮತ್ತು ಎಲ್ಲರೂ ಒಟ್ಟಿಗೆ ಐತಿ. ಇನ್ನೊಂದು ಏನಂತಂದ್ರೆ ನಾನು ಸೆಲ್ಫಿ ಸ್ಟಿಕ್ಕ ಓದಿಲ್ಲ ಹೋಗೋ ಗದ್ದಲದಾಗ. ಸೆಲ್ಫಿ ಸ್ಟಿಕ್ ಇದ್ದರೆ ಹಿಂಗೆ ಇದನ್ನು ಮಾ
ಏನಂತಂದ್ರೆ ಇಟ್ಟು ತಗೋಬೋದಿತ್ತು ಟೈಮಿಂಗ್ ಇಟ್ಟು. ನಾನು ಹೇಳಿದ್ನಲ್ಲ, ಅದು ಕರ ಎಷ್ಟೋ ತನಕ ನಾವು ವಾಪಸ್ ಅದನ್ನು ಬಿಟ್ಟು ಬಂದ್ರೂ ಅದು ಅಲ್ಲೇ ನಿಂತಿತ್ತು. ಎಷ್ಟೋ ತನಕ ನಿಂತು ನಿಂತು ಅದು. ನಮ್ದು ನಾವು ಅಡ್ಗೆ ಹೋದಿದ್ವಲ್ಲ, ಅಡುಗೆಲ್ಲ ಹಂಗೆ ಇತ್ತು. ಅಲ್ಲಿ ದೇವಸ್ಥಾನ ಮುಂದೆ ಹಾಕಿದ್ರೆ ಯಾರಾದರೂ ಏನಾರು ಅಂತಾರೆ ಏನು ಮಾಡ್ತಾರೆ ಅಂಥೇಳಿ ನಮಗೆಲ್ಲ ಅದಕ್ಕೆ ಏನಾದರೂ ಹಾಕ್ಬೇಕಂತ ಅನ್ನಿಸ್ತು. ಬಟ್ ಏನೂ ಹಾಕಲಿಲ್ಲ. ಆಮೇಲೆ ಸುಮ್ಮನೆ ಅಲ್ಲಿ ಏನಾದರೂ ಅಂದ್ರೆ ಸರಿ ಇರೋಂಗಿಲ್ಲ, ಮತ್ತು ನಾವು ಹೋಗಿ ಗಲೀಜೆಲ್ಲ ಮಾಡಿದ್ರೆ ಅಂಥೇಳಿ ಹಾಗಾಗಿ ಏನೂ ಹಾಕಲಿಲ್ಲ, ಹಂಗೆ ಬಂದ್ವಿ ನಾವು. ಕೆಲವೊಂದಿಷ್ಟು ಫೋಟೋನ ತಕ್ಕೊಂಡು. ಇಲ್ಲಿ ಇದು ಆಂಜನೇಯನ ದೇವಸ್ಥಾನ ನೋಡಿರಿ. ಈಗ ನೀವು ದೇವಸ್ಥಾನಕ್ಕೆ ಹೋಗಿಲ್ಲ, ವಾಪಸ್ ರಿಟರ್ನ್ ಬರಬೇಕಾದ್ರೆ ರೈಟ್ ಸೈಡ್ ನಿಮ್ಗೆ ಮ್ಯಾಗ ಕಾಣಿಸ್ತೈತಿ, ರೋಡಿಗೆ ಹಚ್ಚಿನ ಐತಿ. ಈಗ ನಾವು ಅವರು ಏನು ಇಲ್ಲಿ ದೇವಸ್ಥಾನಕ್ಕೆ ಏನು ಬರ್ತೇವಲ್ಲ, ಅಲ್ಲಿ ಎಂಟ್ರೆನ್ಸ್ ಅಲ್ಲೇ ಆ ದೇವಸ್ಥಾನದ ಮುಂದೆನ ಹಾದು ಬರ್ಬೇಕು ನಾವು. ಅಲ್ಲೇ ಐತಿ, ಹೋಗಿ ಹೋಗೋರು ಇದ್ರೆ ಹೋಗಿ ಬರ್ಬೋದು ನೀವು ಅಲ್ಲೇ ಹೋದಾಗ. ಈಗ ನಾವು ಅಲ್ಲಿ ಯಾವ್ಯಾವ ಸುತ್ತಮುತ್ತ ದೇವಸ್ಥಾನ ಇರ್ತಾವಲ್ಲ, ಅದನ್ನೆಲ್ಲ ನೋಡ್ಕೊಂಬಂದ್ರೆ ಇನ್ನೂ ಸ ಮನಸ್ಸಿಗೆ ಸಮಾಧಾನ, ಖುಷಿ ಅಂತ ಅನಿಸ್ತೈತಿ.